Hi friends, ಎಲ್ರಿಗೂ ನಮಸ್ಕಾರ. Welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ಇವತ್ತಿನ ಒಂದು ಟಾಟಾ I P L ಏನಿದೆ, ಇವತ್ತು ಟಾಟಾ I P ಎಲ್ನ ಎರಡನೇ ಮ್ಯಾಚ್ ನಡೀತಾ ಇರುವಂಥದ್ದು. ಎರಡನೇ ಮ್ಯಾಚಲ್ಲಿ ಪಂಜಾಬ್ ಕಿಂಗ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಎರಡೂ ಸಹ ಮುಖಾಮುಖಿ ಆಗ್ತಾ ಇರುವಂಥದ್ದು. ನಿನ್ನೆ ನಡೆದಿರುವಂಥ ಮ್ಯಾಚಲ್ಲಿ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಏನು ನಡೀತು, ಒಂದು ಹೈ ವೋಲ್ಟೇಜ್ ಪಂದ್ಯ. ಆ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಸೊ ಎಲ್ಲ ಅಂತ ಮೊದಲನೇ ಮ್ಯಾಚ್ ದೇವರಿಗೆ ಬಿಟ್ಟಿದ್ದಾರೆ. ಸೊ ಇದು ಸಹ ಆರ್ ಸಿ ಬಿ ಮೊದಲನೇ ಮ್ಯಾಚ್ನ ಕೈ ಚೆಲ್ಲಿರುವಂಥದ್ದು. ಇಲ್ಲಿ ಚೆನ್ನೈ ಸೂಪರ್ ಕಿಂಗ್ಸು ಮೊದಲನೇ ಒಂದು ಪಂದ್ಯನ ಗೆದ್ದು ಮೇಲುಗೈ ಸಾಧಿಸಿದೆ ಅಂತಾನೆ ಹೇಳ್ಕೊಬೋದು. ಸೊ ಇವತ್ತು ಎರಡನೇ ಮ್ಯಾಚ್ ನಡೀತಾ ಇರುವಂಥದ್ದು. ಎರಡನೇ ಮ್ಯಾಚ್ ಬಂದು ಪಂಜಾಬ್ ಮತ್ತೆ ಡಿ ಸಿ ಅಂತ ಏನು ಹೇಳಿದೆ. ಸೊ ಇಲ್ಲಿ ಯಾವ ಒಂದು ತಂಡ ಗೆಲ್ಲುತ್ತೆ, ಪ್ರಾಬಬಲ್ ಟೀಮ್ಸ್ಗಳು ಪ್ಲೇಯಿಂಗ್ ಇಲೆವೆನ್ ಯಾವ ಒಂದು ತಂಡಗಳು ಆಡ್ತಾ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು ನಿಮಗೆ ಇವತ್ತಿನ ಪಂದ್ಯ ಮ್ಯಾಚ್ ಟೂ ಆಗಿರುತ್ತೆ. ನಾನು ನಿಮಗೆ ತೋರಿಸ್ತಾ ಇರ್ತೀನಿ, ನೋಡ್ಕೊಳ್ಳಿ. ಮ್ಯಾಚ್ ಟೂ ಇರುವಂತ ಒಂದು ಪಂದ್ಯ ಆಗಿರುತ್ತೆ. ಇಲ್ಲಿ ಇಲ್ಲಿ ಪಂಜಾಬ್ ಕಿಂಗ್ಸ್ ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಏನಿದೆ, ಇದು ಎರಡನೇ ಪಂದ್ಯ ಆಗಿರುತ್ತೆ. ಒಂದು ಇಡೀ ಡೇಟ್ ಬಂದು ಇಪ್ಪತ್ತ್ ಮೂರನೇ ತಾರೀಕು ಮಾರ್ಚ್ ಆಗಿರುವಂತದ್ದು, ಶನಿವಾರ. ಇದು ಪಂದ್ಯ ಸ್ಟಾರ್ಟ್ ಆಗುವಂತ ಒಂದು ಟೈಮ್ ಬಂದು ನಿಮಗೆ ಮೂರು ಮೂವತ್ತಕ್ಕೆ ಪಂದ್ಯ ಸ್ಟಾರ್ಟ್ ಆಗ್ತಾ ಇರುವಂತದ್ದು. ಎಲ್ಲಿ ಈ ಒಂದು ಪಂದ್ಯ ನಡೀತಾ ಇರೋದು ಅಂದ್ರೆ ಮಹಾರಾಜ ಯದವೀಂದ್ರ ಸಿಂಗ್ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಏನಿದೆ ಮುಲ್ಲನ್ಪುರ್ ಅಂತ, ಇದು ಫಸ್ಟ್ ಟೈಮ್ ಇಲ್ಲಿ ನಡೀತಾ ಇರುವಂತ ಒಂದು ಪಂದ್ಯ ಆಗಿರುತ್ತೆ, ಇಂಟರ್ನ್ಯಾಷನಲ್ ಪಂದ್ಯ. ಸೊ ಡೊಮೆಸ್ಟಿಕ್ ಪಂದ್ಯಗಳು ಈಗ ಆಲ್ರೆಡಿ ನಡೆದಿದೆ, ಹಾಗಾಗಿ ಇದು ಇಂಟರ್ನ್ಯಾಷನಲ್ ಪಂದ್ಯ ನಡೀತಾ ಇರುವಂತ ಮೊದಲನೇ ಪಂದ್ಯ ಆಗಿರುತ್ತೆ. ಇದರಲ್ಲಿ ನಿಮ್ಗೆ ಪ್ರಾಬಬ್ಲಿ ಒಂದು ಪ್ಲೇಯಿಂಗ್ ಇಲೆವೆನ್ ಒಂದು ಯಾರ್ಯಾರು ಆಡ್ತಾರೆ ನಿಮ್ಗೆ ಅನ್ನುವಂಥದ್ದು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ಕೋಬಹುದು ಇಲ್ಲಿ ಪಂಜಾಬ್ ಕಿಂಗ್ಸ್ ಮತ್ತೆ ಡೆಲ್ಲಿ ಕ್ಯಾಪಿಟಲ್ ಪ್ರಾಬಬಲ್ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಯಾರ್ಯಾರು ಆಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಮೊದಲನೇದಾಗಿ ಪಂಜಾಬ್ ಕಿಂಗ್ಸ್ ಅಲ್ಲಿ ಯಾರು ಒಂದು ಪ್ರಾಬಬಲಿ ಪ್ಲೇಯಿಂಗ್ ಇಲೆವೆನ್ ಟೀಮ್ ಇದ್ದಾರೆ ಅಂದ್ರೆ ಕ್ಯಾಪ್ಟನ್ ಆಗಿ ಶಿಖರ್ ಧವನ್ ಅವರು ಇರುವಂತದ್ದು. ಎರಡನೇದಾಗಿ ನಿಮ್ಗೆ ವಿಕೆಟ್ ಕೀಪರ್ ಆಗಿ ಪ್ರಭ್ಮೀತ್ ಸಿಂಗ್ ಅವರು ವಿಕೆಟ್ ಕೀಪರ್ ಆಗಿರುವಂತದ್ದು. ಜಾನಿ ಬೈಸ್ಟೋ ಮತ್ತೆ ಹರ್ಪ್ರೀತ್ ಸಿಂಗ್ ಭಾಟಿಯಾ, ಲೈಮ್ ಲಿವಿಂಗ್ ಸ್ಟೋನ್, ಜಿತೇಶ್ ಶರ್ಮಾ ಮತ್ತೆ ಸ್ಯಾಮ್ ಕುರೇನು ಮತ್ತೆ ಹರ್ಷಲ್ ಪಟೇಲು, ರಾಹುಲ್ ಚಹರು, ಕಗಿಸೋ ರಬಾಡ, ಆಶದೀಪ್ ಸಿಂಗು, ಇವರಿಷ್ಟು ಒಂದು ಪಂಜಾಬ್ ಇಲೆವೆನ್ ಟೀಮ್ ಏನಿದೆ ಸೊ ಪಂಜಾಬ್ ಕಿಂಗ್ಸ್ ಅಲ್ಲಿ ಒಂದು ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಇರುವಂತದ್ದು. ನಿಮ್ಗೆ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ ನಿಮ್ಗೆ ಮೊದಲು ನೋಡ್ಕೋಬಹುದು. ಸೊ ರಿಷಬ್ ಪಂತ್ ಅವರು ಕಮ್ಬ್ಯಾಕ್ ಆಗಿರುವಂತದ್ದು. ಎರಡು ವರ್ಷಗಳ ಹಿಂದೆ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ಸೊ ಅವ್ರೀಗ ಕಮ್ಬ್ಯಾಕ್ ಮಾಡ್ಕೊಂಡಿರುವಂತದ್ದು. ಈ ಕಮ್ಬ್ಯಾಕ್ ಅಲ್ಲಿ ಈ ಒಂದು ಡೆಲ್ಲಿ ಕ್ಯಾಪಿಟಲ್ಸ್ ನ ಒಂದು ಮುನ್ನಡೆಸ್ತಾ ಇರುವಂತದ್ದು ರಿಷಬ್ ಪಂತ್ ಅವರಾಗಿದ್ದಾರೆ. So wicket keeper cum captaincy ಆಗಿ ಅವರೇ ರಿಷಬ್ ಪಂತ್ ಅವರು ಇದ್ದಾರೆ. ಸೊ ಓಪನಿಂಗ್ ಅಲ್ಲಿ ನಿಮ್ಗೆ ಪೃಥ್ವಿ ಶಾ ಅವರು ಇದ್ದಾರೆ, ಡೇವಿಡ್ ವಾರ್ನರ್, ಮಿಚೆಲ್ ಮಾರ್ಷ್ ಮತ್ತೆ ಕೀಪರ್ ವಿಕೆಟ್ ಕೀಪರ್ ಕ್ಯಾಪ್ಟನ್ ಆಗಿ ರಿಷಬ್ ಪಂತ್, ಯಶ್ ದಯಾಲ್ ಮತ್ತೆ ನಿಮ್ಗೆ ಟ್ರಿಸ್ಟನ್ ಸ್ಟಬ್ಸ್, ಅಕ್ಷರ್ ಪಟೇಲ್, ಎನ್ರಿಚ್, ಕುಲ್ದೀಪ್ ಯಾದವ್, ಖಲೀಲ್ ಅಹಮದ್, ಮುಖೇಶ್ ಕುಮಾರ್, ಇವರಿಷ್ಟು ಪ್ರಾಬಬ್ಲಿ ಒಂದು ಪ್ಲೇಯಿಂಗ್ ಇಲೆವೆನ್ ಯಾರಿದ್ದಾರೆ ಈ ಒಂದು ಇಲೆವೆನ್ ಅಲ್ಲಿ ಆಡುವಂತ ಪ್ಲೇಯರ್ಸ್ ಗಳಾಗಿದ್ದಾರೆ. ನೀವು ನೋಡ್ಕೋಬಹುದು, ಪಂಜಾಬ್ ಕಿಂಗ್ಸ್ ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಏನಿದ್ದಾರೆ, ಇವರು head head to head records ಏನಿದೆ ಅಂತಂದ್ರೆ ನೀವು ಸೊ ಮ್ಯಾಚಸ್ ಬಂದು ನಿಮಗೆ ಟೋಟಲ್ ಆಗಿ ಮೂವತ್ತೆರಡು ಮ್ಯಾಚ್ಗಳು ಆಡಿರುವಂಥದ್ದು. ಸೊ ಪಂಜಾಬ್ ಮತ್ತೆ ಡೆಲ್ಲಿ, ಇದರಲ್ಲಿ ಒಂದು ಪಂಜಾಬ್ ಬಂದು ಹದಿನಾರು ಮ್ಯಾಚ್ಗಳನ್ನ ಗೆದ್ದಿರುವಂಥದ್ದು, ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಒಂದು ಹದಿನಾರು ಮ್ಯಾಚ್ಗಳನ್ನ ಗೆದ್ದಿರುವಂಥದ್ದು. ಸೊ ಈ ಎರಡು ಸಹ ಒಂದು ಮುಖಾಮುಖಿ ಬಲಾಬಲ ಏನಿದೆ ಎಲ್ಲ ಸಮವಾಗಿದೆ. ಸೊ ಇವರು ಫಸ್ಟ್ ಮ್ಯಾಚ್ ಆಡಿರುವಂಥದ್ದು ನಿಮಗೆ ಏಪ್ರಿಲ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆಂಟು I P L ಏನಿದೆ ಅವಾಗ ಮುಖಾಮುಖಿ ಆಗಿರುವಂಥದ್ದು ಪಂಜಾಬ್ ಮತ್ತೆ ಡೆಲ್ಲಿ. ಲಾಸ್ಟ್ ಪ್ಲೇ ಆಗಿರುವಂಥದ್ದು ನಿಮಗೆ ಮೇ ಹದಿನೇಳನೇ ತಾರೀಕು ಎರಡ್ ಸಾವಿರದ ಮೂರು ಲಾಸ್ಟ್ ಇಯರ್ ಏನಿದೆ ಈ ಒಂದು ಲಾಸ್ಟ್ ಇಯರ್ ಅಲ್ಲಿ ಮುಖಾಮುಖಿ ಆಗಿರುವಂಥದ್ದು. ಇಲ್ಲಿ ಮೇನ್ ಆಗಿ ನೋಡ್ಕೋಬಹುದು, ನಿಮಗೆ ಟೀಮ್ ಬೌಲಿಂಗ್ ಫಸ್ಟ್ ಯಾರು ತಗೋತಾರೆ ಅವರು ಫಸ್ಟ್ ವಿನ್ ಆಗುವಂತ ಸಾಧ್ಯತೆಗಳು ಇದೆ ಅಂತಾನೆ ಹೇಳ್ಕೋಬಹುದು. ನಿಮಗೆ ಪಿಚ್ ರಿಪೋರ್ಟ್ ನೋಡ್ಕೋತೀನಿ ನೋಡ್ಕೋಬಹುದು. ಈ ಮುಲ್ಲನ್ಪುರ್ ಸೆಟ್ ಇದು ಅಫಿಷಿಯಲಿ ಇನಾಗ್ರೇಷನ್ ಆಗ್ತಾ ಇರುವಂತ ಒಂದು ಮ್ಯಾಚ್ ಆಗಿರುವಂಥದ್ದು. ಇಲ್ಲಿ ಇಲ್ಲಿ ತುಂಬಾ ಡೊಮೆಸ್ಟಿಕ್ ಒಂದು ಗೇಮ್ಸ್ಗಳು ನಡೆದಿರುವಂಥದ್ದು. ಇಲ್ಲಿ ನಿಮಗೆ ಸ್ಲೋವರ್ ಬೌಲರ್ಗಳಿಗೆ ಒಂದು ಯುಟಿಲೈಸ್ ಆಗುವಂಥ ಪಿಚ್ ರಿಪೋರ್ಟ್ಗಳಿದೆ. ಯಾವುದೇ ಒಂದು ಟೀಮ್ ಆಗಿರ್ಬೋದು, ಆ ಟೀಮು ಫಸ್ಟು ಯಾವುದೇ ಟಾಸ್ ಗೆದ್ರೆ ಅವರು ಬೌಲಿಂಗ್ನ ಚೂಸ್ ಮಾಡುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಸೊ ಇಲ್ಲಿ ಪಂಜಾಬ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಅನ್ನೋದಾದ್ರೆ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಒಂದು ಸ್ವಲ್ಪ ಚಾನ್ಸಸ್ ಇದೆ ಅಂತಲೇ ಹೇಳ್ಕೊಬೋದು. ನಿಮಗೆ ಯಾವ ಒಂದು ಟೀಮು ಇಷ್ಟ ಆಗುತ್ತೆ ಮತ್ತು ಯಾವ ಒಂದು ಟೀಮ್ ಗೆಲ್ಲುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ನಾನು ನಿಮಗೆ I P ಎಲ್ನ ಬೇರೆ ಬೇರೆ ಒಂದು ಪಂದ್ಯಗಳ ಮಾಹಿತಿಗಳನ್ನ ನಾನು ನಿಮ್ಗೆ ನೀಡ್ತಾ ಇರ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ, ಇದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much friends.